ಮನಸ್ಸಿಂದ ಹಾರೈಸಿದ್ರೆ ಆ ಒಂದು ಸಂಬಂಧಗಳು, ಆ ವಿಶ್ವಾಸಗಳು ನೂರು ಕಾಲ ಚೆನ್ನಾಗಿರುತ್ತೆ. ಕಾಂಟ್ರವರ್ಸಿ ಅಲ್ಲ ಅದು, ಹೃದಯದಿಂದ ಹಾರೈಸಿದ್ದೀನಿ. ಬಹಳಷ್ಟು ಜನ ದೊಡ್ಡವರು ಚಿಕ್ಕವರು ಚೆನ್ನಾಗಿರ್ಲಿ, ಕಾಂಟ್ರವರ್ಸಿ ಅಲ್ಲ, ಹೃದಯದಿಂದ ಹೇಳ್ತಾ ಇದ್ದೀನಿ, ಚೆನ್ನಾಗಿರ್ಲಿ. ನಾಳೆ ನಿನ್ ಮದುವೆ ಆಗೈತಣ್ಣ, ಆಗ್ಲಿ, ಇನ್ನೊಂದು ಆಗ್ಬೇಡ, ಚೆನ್ನಾಗಿರಲ್ಲ, ಆಗಿದೆಯಲ್ವಾ, ಚೆನ್ನಾಗಿರುತ್ತೆ. ಇದು ಹಾರೈಸೋ ರೀತಿ.
ಏನು ಕೇಳ್ತಿದ್ಯಾ ಕೇಳೋ ಅಂತ.
ಯಾವ ಕಾಂಟ್ರವರ್ಸಿನೂ ಇಲ್ಲ ಅಣ್ಣ, ಎಲ್ಲ ಚೆನ್ನಾಗಿದೆ.
ಸರ್, ಏನು ನಿಮ್ಮ ದ- ದರ್ಶನ್ ಅವ್ರ ಮಧ್ಯೆ ಮತ್ತೆ ನಿಮ್ಮ ಮಧ್ಯೆ?
ದರ್ಶನ್ ಸರ್ ಬಗ್ಗೆ ನಂಗೆ ಅಪಾರವಾದ ಗೌರವ ಇದೆ. ನೀವೆಲ್ಲ ಏನಕ್ಕೆ ಹಿಂಗೆ ಹೇಳ್ತಾ ಇದ್ರೆ ಗೊತ್ತಾಯ್ತು. ನೀವು ಮಾಡಿರೋದು ಹೆಂಗೈತೆ ಅಂದ್ರೆ, ಲೈಫಲ್ಲಿ ನಾನು ರಾಜರಾಜೇಶ್ವರಿ ನಗರ ಅವ್ರ ಮನೆಗೆ ಹೋಗ್ಲೇಬಾರ್ದು ಹಂಗೆ ಕಟ್ ಮಾಡಿ ಇಟ್ಬಿಟ್ಟಿದ್ದೀರಪ್ಪ. ನಾನು ಅವ್ರನ್ನ ಸಿನಿಮಾ ಟ್ರೈಲರ್ಗೆ ಕರ್ನಾಟಕದಲ್ಲೇ ವಾಯ್ಸ್ ಓವರ್ ಕೊಡಿಸಿ ಟ್ರೈಲರ್ ಲಾಂಚ್ ಕರ್ಸಮ್ಮ ಅಂತ ಬಹಳ ಚೆನ್ನಾಗಿ ರೆಡಿ ಆಗಿದ್ದೆ. ನೀವು ಈ ತರ ಮಾಡಿ ಹೆಂಗೆ ಅಂದ್ರೆ, ಅಲ್ಲಂತೂ ಒಂದಷ್ಟು ಜನ ಇನ್ಸ್ಟಾಗ್ರಾಮ್ ಎಡಿಟ್ ಮಾಡಿ ಏನೇನೋ ಆಗ್ತಿರ್ತಾರೆ. ಲೈಫಲ್ಲಿ ಮುಖನೇ ನೋಡಬಾರ್ದು ಆ ಮಟ್ಟಕ್ಕೆ ಇಬ್ರಿಗೂ ಮಾಡಿಸಿಟ್ಬಿಡ್ತಾರೆ. ನಿಜವಾಗ್ಲೂ ನಾನು ದರ್ಶನ್ ಸರ್ ಚೆನ್ನಾಗಿದ್ದೀವಿ, ಹಂಗೆಲ್ಲ ಏನಿಲ್ಲ. ನಾನು ಹೇಳಿದ ಅರ್ಥ ಒಳ್ಳೆ ಇಂಟೆನ್ಷನ್ ಏನು ಅಂದ್ರೆ, ಈಗ ನಿಮ್ಗೊಂದು ಅರ್ಥ ಆಗಂಗೆ ಹೇಳ್ತೀನಿ. ನಿನ್ನೆ ಎಲ್ಲ ಒಂದಷ್ಟು ಅನ್ನದಾನ ಮಾಡಿದ್ರು ಫ್ಯಾನ್ಸ್ ನೋಡಿದ್ರಲ್ವಾ? ಯಾರಾದ್ರೂ ಆ ಫ್ಯಾನ್ಸ್ ಬಗ್ಗೆ ಯಾವನ ಪ್ರಪಂಚದಲ್ಲಿ ಒಬ್ಬ ಮಾತಾಡಕ್ ಸಾಧ್ಯ ಇದೆಯಾ ಕೆಟ್ಟದಾಗೆ? ಯಾಕೆಂದ್ರೆ ಅವ್ರು ಮಾಡಿರೋದು ಒಳ್ಳೆ ಕೆಲಸ. ಅದ್ರ ಸಲ ಅನ್ನದಾನ ಮಾಡಿದ್ದಾರೆ, ರಕ್ತದಾನ ಮಾಡಿದ್ದಾರೆ, ಇದೇ ಹೊಸಕೋಟೆಯಲ್ಲಿ ಮಾಡಿದ್ದಾರೆ, ಇನ್ನು ತುಮಕೂರಲ್ಲಿ ಮಾಡಿರೋದು ನೋಡಿದೆ, ಬೆಳಗಾವಿ ಸ್ಕೂಲ್ ಮಕ್ಳು ಪುಸ್ತಕ ಕೊಟ್ಟವ್ರೆ, ವಯಸ್ಸಾದ ವೃದ್ಧಾಶ್ರಮದಲ್ಲಿ ಇರೋರ್ಗೆ ಸಾಕಾಕಾಲ ಅಂದ್ಬಿಟ್ರವ್ರಿಗೆ ಮಾಡ ಅಂಥದ್ದೆಲ್ಲ ಖುಷಿ ಇದೆ. ಅಂತ ಅಭಿಮಾನಿಗಳ ಬಗ್ಗೆ ಯಾರೂ ಹೇಳಲ್ಲ. ಅರ್ಥ ಆಯ್ತಾ? ಯಾವ ಅಭಿಮಾನ ಮನ್ಸಿನಲ್ಲಿ ಇರ್ಬೇಕು. ಸೊ ಖುಷಿಯಾಗಿದೆ, ಅವ್ರು ಒಳ್ಳೇದಾಗ್ಲಿ. ಆದ್ರೆ ಈಗ ಆಗ್ಬಿಟ್ರದ್ದು ಹೆಂಗಾಗ್ಬಿಟ್ಟೈತೆ ಅಂದ್ರೆ, ಅಟ್ಲೀಸ್ಟ್ ಈಗ ನಾನು ಸರಿ ಮಾಡ್ಕೋಬೇಕಾದ್ರೆ ಒಂದು ಆರು ತಿಂಗಳು ಒಂದು ವರ್ಷ ಬೇಕಂಗ್ ಮಾಡಿ ಇಟ್ಬಿಟ್ಟವ್ರೆ. ಡ್ಯಾಮೇಜ್ ಮಾಡಿ ಇಬ್ರು ನಾನೊಂದು ತೀರಾ ನೀನೊಂದು ತೀರಾ ಮಾಡಿ ಇಟ್ಬಿಟ್ಟವ್ರೆ. ಸರಿ ಹೋಯ್ತೀವಿ, ಏನು ಪ್ರಾಬ್ಲಮ್ ಆಗಲ್ಲ. ಅಂಡ್ ಒಬ್ರನ್ನೊಬ್ರು ಬಹಳ ಗೌರವಿಸ್ತೀವಿ. ಏನಾಗಿದೆ ಏನು ವೈಯಕ್ತಿಕವಾಗಿ ಏನು ಹಠ ಇಲ್ಲ, ದ್ವೇಷ ಇಲ್ಲ, ಬೇಸರ ಇಲ್ಲ. ಇನ್ಫ್ಯಾಕ್ಟ್ ದಿನಕರ್ ಅವ್ರ ಸಿನಿಮಾ ಬಂದಾಗ ಮಿಸ್ ಮಾಡದೆ ಥಿಯೇಟರ್ ಟಿಕೆಟ್ ತೊಗೊಂಡು ನೋಡಿ ಅಂತ ಫಸ್ಟ್ ಟ್ವೀಟ್ ಮಾಡಿದ್ದು. ಸಿನಿಮಾ ನೋಡ್ತಾರೆ, ಟಿಕೆಟ್ ತೊಗೊಂಡು ಟ್ವೀಟ್ ಮಾಡಿ ನೋಡ್ತಾ ಇರೋದು ಹಾಕಿದ್ದೀನಿ. ಆಮೇಲೆ ಅಷ್ಟೇ ಗೌರವ ಇದೆ. ಸೊ ಇದೇನಾಗುತ್ತೆ, ಸೋಷಿಯಲ್ ಮೀಡಿಯಾ ಕೆಲವೊಂದ್ಸಲ ಹಂಗೆ ಆಗಿರುತ್ತೆ. ನಾನು ಎಲ್ಲರ ಮೇಲೂ ಬ್ಲೇಮ್ ಮಾಡ್ತಾ ಇಲ್ಲ. ಅಲ್ಲಿ ಕೆಲವರು ಅವ್ರ ಫ್ಯಾನ್ ಪೇಜಲ್ಲಿ ಎಡಿಟ್ ಮಾಡಿರುವಂಥದ್ದು, ಅದಕ್ಕೊಂದು ಮ್ಯೂಸಿಕ್ ಹಾಕಿ, ಅದಕ್ಕೆ K G F range B G M ಎಲ್ಲ ಹಾಕಿ ಎಡಿಟ್ ಮಾಡಿರೋದು, ಅದಕ್ಕೇನೋ ಕೌಂಟರ್ ಕೊಡೋದಕ್ಕೆ ಇದೆಲ್ಲ ಮಾಡ್ರಿ. ಹಿಂಗೆ ಸೀರಿಯಸ್ಲಿ ದೊಡ್ಡ ಕಲಾವಿದರಿದ್ದಾರೆ, ದೊಡ್ಡವ್ರಿಗೆ ಒಳ್ಳೇದಾಗ್ಲಿ. ತೂಗುದೀಪ್ ಶ್ರೀನಿವಾಸ್ ಬಹಳ ದೊಡ್ಡ ಸಾಧಕರಿದ್ದಾರೆ, ಒಬ್ಬ ಕನ್ನಡದ ಶ್ರೇಷ್ಠ ಕಲಾನಟರಿದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ, ಇವ್ರಿಗೂ ಒಳ್ಳೇದಾಗ್ಲಿ.
ಸರ್, ಒಂದು ಡಾಲಿ ಮ- ಮದುವೆಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಒಂದು ಇದು ಹೇಳ್ತೀರಿ, ಏನು ಬೆರಕೆ ಅನ್ನೋದು ಒಂದು ಪದದಿಂದ ಅದೊಂದು ತುಂಬಾ ವೈರಲ್ ಆಗಿದೆ. ಆಗಿದೆ.
ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಅದು ವಿಡಿಯೋ ಫುಲ್ ನೋಡಿ. ಇಲ್ಲಿ ಯಾರು ನಿಮ್ಮ ಅಪ್ಪ ಅಮ್ಮ ನಿಮಗ್ ಬಾಸು ಬನ್ನಿ ಅಂತ ಹೇಳಿದೆ.
ಆ ಸ್ಪಷ್ಟನೆ ಕೇಳ್ತಿದ್ದಾರೆ ಅದ್ರ ಬಗ್ಗೆ.
ಇಲ್ಲಿ ಯಾರು ನಿಮ್ಮ ಅಪ್ಪ ಅಮ್ಮ ಬಾಸ್ ಅಲ್ವಾ, ಇಲ್ಲಿ ಯಾರು ಕನ್ನಡಿಗರಿದ್ದೀರಾ ಬನ್ನಿ. ಅಲ್ಲಿ ಅರ್ಥ ಏನು ಅಂದ್ರೆ, ಕಂಪ್ಲೀಟ್ ಆಗೋ ವಿಡಿಯೋ ನೀವು ನೋಡಿ, ಆ ವಿಡಿಯೋದಲ್ಲೇ ಇದೆ. ನಾನು ಯಾವುದನ್ನು ಮತ್ತೆ ಮತ್ತೆ ಹೇಳಿ ಹೇಳಿದ್ದೆ ಹೇಳಿ ಹಾಕಿದ್ದೆ ಕ್ಯಾಸೆಟ್ ರಿಪೀಟ್ ಮಾಡಕ್ ಬಿಡಲ್ಲ, ನನ್ಗೆ ಇಷ್ಟ ಇಲ್ಲ. ಎಲ್ರಿಗೂ ಚೆನ್ನಾಗಿರ್ಲಿ ಅಣ್ಣ, ಅವ್ರು ಒಳ್ಳೆ ಕೆಲಸ ಅವ್ರು ಮಾಡೋರಂದ್ರೆ. ಈ ನೆನ್ನೆ ಎಲ್ಲ ಬೆಳಗಾಮಲ್ಲಿ ಯಾರೋ ಪಾಪ ಅನ್ನದಾನ ಇಟ್ಕೊಂಡಿದ್ರು, ಮೊನ್ನೆ ವೃದ್ಧಾಶ್ರಮದಲ್ಲಿ ಮಾಡೋರು, ಅವರೆಲ್ಲರೂ ಚೆನ್ನಾಗಿರ್ಲಿ ಬಿಡೋಣ, ಅವ್ರಿಗೆಲ್ಲರನ್ನ ನಾವು ದೂರದಿಂದ ನಾವು ಖುಷಿ ಪಡ್ತೀವಿ. ಇನ್ಫ್ಯಾಕ್ಟ್ ಬಹಳ ದೊಡ್ಡ ಕಳನಟರಾಗಿದ್ದಂಥವ್ರು ತೂಗುದೀಪ್ ಸರ್, ನಂಗೆ ಅವ್ರ ಬಗ್ಗೆ ಹೆಮ್ಮೆ ಇದೆ, ಮೀನಾ ಮೇಡಮ್ ಬಗ್ಗೆ ತುಂಬಾ ಪ್ರೀತಿ ಇದೆ. ಅವ್ರಿಬ್ರಿಗೂ ಒಳ್ಳೇದಾಗ್ಲಿ, ಅವ್ರ ಮಕ್ಕಳು ಇಬ್ರು ಚೆನ್ನಾಗಿರ್ಲಿ ಅಂತ ನಾನು ಹಾರೈಸ್ತೀನಿ ಅಷ್ಟೇ. ಅದು ಬಿಟ್ಟು ನೋ ಕಾಂಟ್ರವರ್ಸಿ here. ಅವ್ರಿಗೆಲ್ಲ ಇನ್ನೊಂದೇನ್ ಗೊತ್ತಾ, ನಾವು ಅಷ್ಟು ದೊಡ್ಡವರು ಅಷ್ಟು ಬೆಳೆದಿಲ್ಲ ಅಂದ್ಮೇಲೆ ನಾವು ಅವ್ರ ಬಗ್ಗೆ ಹಂಗೆಲ್ಲ ಹೇಳೋದು ಇಲ್ಲ. ನಮ್ಗೆ ಗೊತ್ತಿದೆ ಯಾರನ್ನ ಹೆಂಗ್ ಗೌರವಿಸ್ಬೇಕು ಅಂತ. ಆಮೇಲೆ ಇನ್ನೊಂದೇನಾಗುತ್ತೆ ಅಂದ್ರೆ, ಸುಮ್ ಸುಮ್ನೆ ನಾನು ಯಾಕೆ ಗೊತ್ತಾ, ಈಗ ಕೂತ್ಕೊಂಡು ಅಣ್ಣ ಬೈಲಿ ನಿನ್ಗೆ ಇಲ್ಲೇ ತೋರಿಸ್ತೀನಿ, ಇಲ್ಲೇ ಸತ್ಯ ಗೊತ್ತಾಗಬೇಕಲ್ಲ. ನಿನ್ನ ಹೆಸರೇನಣ್ಣ? ವೆಂಕಟಾಚಲಪತಿ. ಈಗ ಕೇಳು ಅಣ್ಣ, ದರ್ಶನ್ ಅವ್ರ ಬಗ್ಗೆ ಒಂದು ಮಾತು ಹೇಳು. ಹೇಳಿ ಕೇಳಿ.
ಅಣ್ಣ, ದರ್ಶನ್ ಅವ್ರ ಬಗ್ಗೆ ಒಂದು ಮಾತು.
ಒಳ್ಳೆ ಕಲಾವಿದ, ಚೆನ್ನಾಗಿರ್ಲಿ, ಕನ್ನಡಕ್ಕೆ ಇನ್ನಷ್ಟು ಸಿನಿಮಾಗಳು ಮಾಡ್ಲಿ. ಪೌರಾಣಿಕ ಪಾತ್ರಗಳು ಅಣ್ಣವ್ರ ನಂತರ ನೆಕ್ಸ್ಟ್ ಸೂಟ್ ಆಗದೆ ದರ್ಶನ್ ಸರ್ಗೆ. ಇದು ಹೇಳೋದು ಅಣ್ಣ ಹೇಳಿ ಅಣ್ಣ ಬಲವಂತ ಕೂಗಿದ್ರೆ ನನ್ ಬಗ್ಗಲ್ಲ. ಪ್ರೀತಿಯಿಂದ ಹೇಳು, ನಾನ್ ಪ್ರೀತಿಯಿಂದ ಅವ್ರನ್ನ ಗೌರವಿಸೋದು ಗೊತ್ತು ಗೊತ್ತು. ಇಲ್ಲಿ ಹೆಂಗಾಗಿದೆ ಅಂದ್ರೆ, ಬಾಯಲ್ಲಿ ಹೇಳಿದ್ರೆ ಅಣ್ಣ ಈ ತರ ಇದ್ರ ಬಗ್ಗೆ ನಿಮ್ಗೇನ್ ಹೇಳ್ತೀರ ಅಂದ್ರೆ ಹೃದಯದಿಂದ ಹೇಳ್ತೀನಿ. ಅಣ್ಣ ನಿಮ್ಗೆ ಕುರುಕ್ಷೇತ್ರ ಏನನ್ಸ್ತು ಅಂತ, ದುರ್ಯೋಧನ ಮಹಾಭಾರತ ಹೆಂಗಿತ್ತು ಕಣ್ಣಿಗೆ ಕಟ್ಕೊಡಿದ್ರೆ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ನೀ ಕೇಳ್ದೆ, ನಾನೇನಂದೆ, ಪೌರಾಣಿಕ ಪಾತ್ರ ಐತಿಹಾಸಿಕ ಪಾತ್ರ ಅವರಷ್ಟು ಚೆನ್ನಾಗಿ ಸೂಟ್ ಆಗಲ್ಲ ಅಣ್ಣವ್ರ ನಂತರ ಅಂತ ಹೆಮ್ಮೆಯಿಂದ ಹೇಳಿದೆ. ನೀ ಪ್ರೀತಿಯಿಂದ ಹೇಳಿದೆ, ನಾನು ಪ್ರೀತಿಯಿಂದ ಹೇಳಿದೆ. ನೀನ್ ಎಲ್ಲೋ ಹೋಯ್ತಿದ್ದೆ ಕೂಗೋದು ಕಿರಿಕಿರಿ, ಎಲ್ರಿಗೂ ಅವ್ರದೇ ಆದ ಸ್ಪೇಸ್ ಇರುತ್ತೆ. ಸೊ ಆ ಸ್ಪೇಸ್ ನೀನ್ ಗೌರವಿಸ್ಬಿಟ್ರೆ ನಿನಗೂ ಆ ಗೌರವ ಸಿಗುತ್ತೆ. ಸರಿ, ಈಗ ಯಾರು ನೆನ್ನೆ ಕೂತ್ಕೊಂಡು ಬೆಳಗಾವಿಲಿ ಅನ್ನದಾನ ಮಾಡಿದ್ರು, ಈಗ ಅಂತ ಫ್ಯಾನ್ಸ್ ಬಗ್ಗೆ ಯಾರು ಮಾತಾಡಕ್ ಸಾಧ್ಯ ಇದೆಯಾ? ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತಾ? ಅವರು ಬಹಳ ಒಳ್ಳೊಳ್ಳೆ ಕೆಲ್ಸಗಳು ಮಾಡಿದ್ರೆ ಖುಷಿ ಇದೆ. ಆಮೇಲೆ ಇನ್ನೊಂದು ಏನಂದ್ರೆ, ಕಂಪ್ಲೀಟ್ ನಾನು ದರ್ಶನ್ ಸರ್ ಸಿನಿಮಾನೇ ನೋಡಲ್ಲ, ಆ ಮಟ್ಟಕ್ಕೆ ವಿರೋಧಿ ಅಂತ ಬಿಂಬಿಸ್ಬಿಟ್ಟಿದ್ರೆ ಹಂಗಿಲ್ಲಣ್ಣ.